ಒಬ್ಬ ಮಗುನ್ನ ಎಷ್ಟು ಕಷ್ಟಪಟ್ಟು ಓದ್ಸಕ್ಕೋಸ್ಕರ ಸಾಲ ಮಾಡಿ ಸೂಲ ಮಾಡಿ ಅವನು ತನ್ನ ಸರ್ವಸ್ವನ್ನೇ ತ್ಯಾಗ ಮಾಡಿ ಅವನು ಸಹ ಓದೋಕೆ ಪ್ರಯತ್ನ ಮಾಡ್ತಾನೆ. ಒಬ್ಬ ಮಗ, ಒಳ್ಳೆ ಬುದ್ಧಿ ಕಲಿಯದ ಮಗ ಅವನೇನ್ ಮಾಡ್ತಾನೆ, ಒಂದು ಅವರ ಬದುಕನ್ನೇ ಹಾಳು ಮಾಡ್ತಾನೆ. ಆ ಒಂದು ಹೆಳೆನ ಹಿಡ್ಕೊಂಡು ಒಂದು ಸಮಯ ಅನ್ನೋ ಒಂದು ಸಿನಿಮಾನ ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ದೀವಿ. ಈ ಚಿತ್ರದಲ್ಲಿ ಒಂದು ಎರಡು ಹಾಡುಗಳಿವೆ, ಎರಡು ಫೈಟ್ಗಳಿದಾವೆ. ಕೆವಿನ್ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಫೈಟು ಅಲ್ಟಿಮೇಟ್ ಶೋ ಮಾಡಿದ್ದಾರೆ. ಉಳಿದಂತೆ ಮೈಸೂರು ಸುತ್ತಮುತ್ತ 22 ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೀವಿ. ಸುಮಾರು ಇದು ಜನವರಿಲಿ ಸೆನ್ಸರ್ ಆಗಿದೆ. You certificate ಬಂದಿದೆ, UA certificate ಬಂದಿದೆ. ಆಲ್ಮೋಸ್ಟ್ ಮುಂದಿನ ಜುಲೈ ಇಲ್ಲ ಆಗಸ್ಟ್ಗೆ ಬಿಡುಗಡೆ ಮಾಡೋ ಅಂತ ಪ್ಲಾನಿಂಗ್ ನಡೀತಾ ಇದೆ.
ನಾಯಕಿ ಯಾರು? ನಾಯಕಿ ಪ್ರಮೋದ್ ಏನಕ್ಕೆ ಕೇಳ್ತಾರೆ?
ಈ ಸಿನಿಮಾದ ನಾಯಕಿ ಯಾರು ಅನ್ನುವಂಥದ್ದು?
ನಾಯಕಿ ರಮ್ಯಾ ಅಂತ, ಅವ್ರು ಹೊಸಬ್ರು. ಅದು ಸುಮಾರು ಒಂದು 2-3 ವರ್ಷ ಆಯ್ತು ಶೂಟ್ ಮಾಡಿ. ಅವ್ರೇನ್ ಮಾಡಿದ್ದಾರೆ, ಇಂಡಸ್ಟ್ರಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಾವು ಕರೆದು, ಇಲ್ಲ ಸರ್ ನಮಗೆ ಮ್ಯಾರೇಜ್ ಆಗಿದೆ, ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರು.
ಯಾವಾಗ ರಿಲೀಸ್ ಮಾಡ್ತೀರಿ ಇದು?
ಸರ್ ಜುಲೈ ಇಲ್ಲ ಆಗಸ್ಟ್ ಮಾಡಕ್ ಪ್ಲಾನಿಂಗ್ ಇದೆ.
ಸೆನ್ಸಾರ್ ಆಗಿದೆ ಇದು?
ಸೆನ್ಸರ್ ಆಗಿದೆ ಸರ್. ಸೆನ್ಸರು ಜನವರಿಲೇ ಆಯ್ತು, UA certificate ಬಂದಿದೆ, ಜನವರಿಲೇ ಆಯ್ತು ಸೆನ್ಸರ್. ನನ್ನ ಪಾತ್ರ ಅದೇ ಸರ್, ಮಗನ ಪಾತ್ರ, ಒಬ್ಬ ಪೋಲಿ ಮಗನ, ಪುಂಡ ಮಗನ ಪಾತ್ರ ನಾನು ಮಾಡಿದ್ದೀನಿ. ಒಬ್ಬ ತಂದೆ ಅಂದ್ರೆ ಒಂದು ಮಾತಿದೆ, ಇರೋವರೆಗೂ ಯಾರ್ದು ತೂಕ ವ್ಯಾಲ್ಯೂ ಗೊತ್ತಾಗಲ್ಲ, ಸತ್ ಮೇಲೆ ಗೊತ್ತಾಗುತ್ತೆ ಅನ್ನೋ ಒಂದು ಇದನ್ನ ನಾವು ಸಿನಿಮಾದಲ್ಲಿ ತೋರ್ಸಕ್ ಹೋಗಿದ್ದೀವಿ. ಏನಂದ್ರೆ ತಂದೆ ಎಷ್ಟೋ ಬುದ್ಧಿ ಹೇಳ್ತಾರೆ, ಅವ್ರ ಸರ್ವಸ್ವನೇ ತ್ಯಾಗ ಮಾಡಿರ್ತಾರೆ, ನಮಗೆ ಅರ್ಥ ಆಗಲ್ಲ, ಮಕ್ಕಳಾದಂತ ನಮಗೆ ಅರ್ಥ ಆಗಲ್ಲ. ಅವ್ರು ಸತ್ ಮೇಲೆ ಅರ್ಥ ಆಗುತ್ತೆ, ಆದ್ರೆ ಏನು ಪ್ರಯೋಜನ ಇಲ್ಲ. ಆತರ ಒಂದು ಪಾತ್ರನ ನಾನು ಮಾಡಿದ್ದೀನಿ ಸರ್.
ಸರ್, ಈಗಿನ ಪ್ರೇಕ್ಷಕರು ಸಿನಿಮಾ ನೋಡೋ ರೀತಿನೇ ಬೇರೆ ಆಗಿದೆ.
ಹೌದು.
ಆ ಥರದ ಪ್ರೇಕ್ಷಕರಿಗೆ ನಿಮ್ಮ ಸಿನಿಮಾ ಏನು ಅಂಶಗಳನ್ನ ನೀವು ಶ್ಯೂರಿಟಿ ಕೊಡ್ತೀರಾ ಅದು?
ಒಂದು ಒಳ್ಳೆ ಮೆಸೇಜ್ ವಾರೆಂಟೆಡ್ ಸಿನಿಮಾ ಮಾಡಿದೀವಿ ಸರ್. ಶ್ಯೂರಿಟಿ ಅಂತ ಅಂದ್ರೆ ಇದು ಒಂದು ಈಗ ಒಂದು ಹಳ್ಳಿ ಕಾನ್ಸೆಪ್ಟ್ ಆಗಿರೋದ್ರಿಂದ ಈ ತಿಥಿ, ಒಂದು ಮೊಟ್ಟೆ ಕತೆ, ಆ ತರ ಒಂದು ನಾರ್ಮಲ್ ಬರುತ್ತಲ್ಲ ಸರ್, ಆಡಿಯನ್ಸ್ ತರ ಒಂದು ಮಾಡಿದ್ವಿ, ಪ್ಲಾನ್ ಮಾಡಿದ್ವಿ ಸರ್. ದೊಡ್ಡ ಮಟ್ಟದಲ್ಲಿ ನಾನು ಹೇಳಿಲ್ಲ, ಏನೋ ಒಂದು ಚಿಕ್ಕ, ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಒಂದು ಚಿಕ್ಕ ಪ್ರಯತ್ನ ಮಾಡಿದ್ವಿ ಸರ್ ಅಂತ.
ಬಜೆಟ್ ಏನು ಸಿನಿಮಾ?
ಸರ್ ಬಜೆಟ್ ತುಂಬಾ ಕಮ್ಮಿ ಸರ್, ಒಂದು 25 ಲ್ಯಾಕ್ಸ್ ಆಗಿದೆ ಅಷ್ಟೇ.
ಯಾರ ಬದುಕಿನ ಸಮಯ ಇದು?
ಸರ್, ಇದು ಯಾರ್ದು ಅಲ್ಲ ಸರ್, ಒಂದು ಕಾಲ್ಪನಿಕ ಚಿತ್ರ, ಯಾರ್ದು ಅಲ್ಲ ಸರ್. ನಾವು ನೋಡ್ತಾ ಇರ್ತೀವಿ, ನಮ್ಮ ತಂದೆ ಆಗಿರ್ಬೋದು, ಪ್ರತಿಯೊಬ್ರು ತಂದೆ ತುಂಬಾ ಸ್ಟ್ರಗಲ್ ಮಾಡ್ತಾ ಇರ್ತಾರೆ, ತುಂಬಾ ಒಳ್ಳೆ ಬುದ್ಧಿ ಹೇಳ್ತಾ ಇರ್ತಾರೆ, ಕೇಳಲ್ಲ. ಆನಂತರ ಕೇಳೋದಕ್ಕೆ ಅವ್ರದ್ದು ಕೆಲವೊಂದು ಇನ್ಸಿಡೆಂಟ್ ನಡೆದಿರೋದಕ್ಕೆ ಕೆಲವೊಂದು ನೋಡಿದಾಗ ಅದನ್ನ ಮಾಡಿ ಸಿನಿಮಾ ಮಾಡಿದ್ದೀನಿ ಸರ್.
ಆಲ್ರೆಡಿ ಮೂರನೇ ಸಿನಿಮಾ ಸೆನ್ಸರ್ ಅಂತ ಹೇಳಿದ್ರಿ.
ಹೌದು ಸರ್.
ರಿಲೀಸ್ ಆಗಿದೆಯಲ್ಲ?
ಸರ್, 4 ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿದೆ. ಈಗ ಆತ್ಮ ಅಂತ ಲಾಸ್ಟ್ ಏಪ್ರಿಲ್ 26ನೇ ತಾರೀಕು ಒಂದು ರಿಲೀಸ್ ಆಯ್ತು, ಅದ ಜನವರಿ ಸೆನ್ಸರ್ ಆಗಿತ್ತು. ಈಗ ನೆಕ್ಸ್ಟ್ ಒಂದು ಪ್ಲಾನಿಂಗ್ ನಡೀತಾ ಇದೆ ಸರ್. ಇದಾದ್ಮೇಲೆ, ಇದು ರಿಲೀಸ್ ಆದ್ಮೇಲೆ ಅದನ್ನ ಶುರು ಮಾಡ್ತೀನಿ.
ಈ ವರ್ಷ ಒಂದು 6 ಸಿನಿಮಾ ಮಾಡ್ತೀರಾ?
ಇಲ್ಲ ಸರ್, ನಿಮ್ಮ ಆಶೀರ್ವಾದ ಇರ್ಬೇಕು ಸರ್.
ಶೂಟಿಂಗ್ ಮುಗ್ದಿದಾವ ಅಥವಾ
ಶೂಟಿಂಗ್ ಮುಗ್ದಿದೆ ಸರ್, ಶೂಟಿಂಗ್ ಮುಗ್ದಿದೆ. ಆ 3 ಸೆನ್ಸರ್ ಆಯ್ತು. 3 ಸೆನ್ಸಾರ್ ಆಗಿದ್ದಲ್ದಲ್ಲಿ ಇನ್ನೊಂದು ಪ್ಲಾನ್ ಮಾಡ್ತಾ ಇದ್ದೀವಿ, ಪುಟ್ಟಿ ಅಂತ ಒಂದು ಶುರು ಮಾಡ್ತೀವಿ.
ಯಾವುದು ಸೇಫ್ ಅನ್ಸುತ್ತೆ, ಡೈರೆಕ್ಷನ್, ಆಕ್ಟಿಂಗ್, ಪ್ರೊಡ್ಯೂಸಿಂಗ್?
ಸರ್, ನಮ್ಗೆ ತುಂಬಾ ಲೈಕ್ ಅಂದ್ರೆ ಡೈರೆಕ್ಷನ್. ಅದ್ರ ಜೊತೆಗೆ ಈಗ ನಾವೇ ನಿರ್ಮಾಣ ಮಾಡಿದಾಗ ಬೇರೆಯವ್ರನ್ನ ಆಯ್ಕೆ ಮಾಡಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ಮಾಡಿದೆ ಸರ್. ಫಸ್ಟ್ ಸಿನಿಮಾ ನಾನು ಆಕ್ಚುಲಿ 2015ರಲ್ಲಿ ಒಂದು ರಿಲೀಸ್ ಮಾಡಿದ್ದೆ, ಅಚಲ ಅಂದ್ಬಿಟ್ಟು. ನಾನೇ ಡೈರೆಕ್ಟರ್, ನಾನೇ ಹೀರೋ ಆಗಿ. ಮತ್ತಿನ್ನೊಂದು ಪ್ರಯತ್ನ ಮಾಡೋಣ, ಆಲ್ರೆಡಿ ಒಂದು 7-8 ವರ್ಷ ಆಯ್ತು ಅಂದ್ಬಿಟ್ಟು ಮಾಡಿದ್ರು.